ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾನು ದೋಸೆ ಮಾಡೋಣ ಅಂದ್ಕೊಂಡು ಸಂಪಳವನ್ನು ರುಬ್ಬಿಟ್ಟಿದ್ದೆ, ಅಂದರೆ ನೆನ್ನೆನೇ ರುಬ್ಬಿಟ್ಟಿದ್ದೆ. ಆದರೆ ಚೆನ್ನಾಗಿ ಉಕ್ಕು ಬಂದಿದೆ. ಸೊ ಅದರಿಂದ ದೋಸೆ ಬದಲು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ದೋಸೆಗೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಟಿದ್ದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಇಡ್ಲಿ ಮಾಡೋದಿಲ್ಲ ಜಾಸ್ತಿ. ಅಮ್ಮನ ಮನೇಲಿ ಮಾಡ್ತಾರೆ, ಅಲ್ಲೇ ಹೋಗಿ ತಿನ್ಕೊಂಡು ಬರ್ತೀವಿ. ಯಾಕಂದರೆ ಶಾರುಗ್ ಇಡ್ಲಿ ಇಷ್ಟ ಇಲ್ಲ, ನನ್ನ ಹಸ್ಬೆಂಡಿಗೆ ಬಿಟ್ಟರೆ ನಮಗೆಲ್ಲ ಸ್ವಲ್ಪ ಇಡ್ಲಿ ಅಂದರೆ ಅಷ್ಟಕ್ಕಷ್ಟೇ. ಇಲ್ಲಿ ನೋಡಿ, ನೀರು ಸ್ವಲ್ಪನೇ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಅದು ಕಪ್ಪಾಗ್ಬಿಡುತ್ತೆ ಬೇಯ್ತಾ ಬೇಯ್ತಾ ತಪ್ಪಲೆ. ಅದಕ್ಕೆ ಹುಣಸೆ ಹಣ್ಣನ್ನು ಹಾಕಿದೆ. ಇಲ್ಲಿ ನೋಡಿ, ಜಾಸ್ತಿ ಹಾಕೋದು ಬೇಡ ಇಡ್ಲಿ ತಟ್ಟೆಗಳಿಗೆ, ಅಂದರೆ ಇಡ್ಲಿ ಪ್ಲೇಟ್ಗಳಿಗೆ ಜಾಸ್ತಿ ಸಂಪಳ ಹಾಕ್ಬಿಟ್ರೆ ತುಂಬ ಆಗ್ಬಿಡುತ್ತೆ ಅದು. ಅದು ದಪ್ಪ ದಪ್ಪವಾಗಿ ಇಡ್ಲಿ ಆಗ್ಬಿಡುತ್ತೆ. ಅದು ಒಂದು ಇಡ್ಲಿ ತಿಂದರೆ ಸಾಕು ಅನಿಸ್ತಿರುತ್ತೆ. ಆಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿ ಕೊಡೋದಿಲ್ಲ. ಅದರಿಂದ ತೆಳುವಾಗೆ ಮಾಡ್ಕೊಳ್ಳಿ, ಆವಾಗ ಹೂ ಥರ ಬರುತ್ತೆ. ಅಂದರೆ ಮಲ್ಲಿಗೆ ಹೂ ಇಡ್ಲಿ ಅಂತಾರಲ್ವ, ಆ ಥರ ಬರುತ್ತೆ. ಇದು ಕುಂಬಳಕಾಯಿ ಪಲ್ಯ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ. ಚಾಪ್ಸ್ ಎಲ್ಲ ಮಾಡೋದ್ಮೇಲೆ, ಅಂದರೆ ಕುಂಬಳಕಾಯಿ ಚಾಪ್ಸ್ ಮಾಡೋದ್ಮೇಲೆ ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ಅಂತ ನಾನು ಸ್ವಲ್ಪ ಕುಂಬಳಕಾಯಿ ಇಟ್ಟಿದ್ದೆ. ಸೊ ದೋಸೆಗೆ ಅದಕ್ಕೋಸ್ಕರನೇ ಹಾಕಿದ್ದು, ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ದೋಸೆ ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿದ್ರೆ ಸಂಬಳ ಚೆನ್ನಾಗಿ ಉಕ್ಕು ಬಂದಿದೆ, ಅದರಿಂದ ಇಡ್ಲಿನೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಇಡ್ಲಿ ಪ್ಲೇಟ್ಸ್ ಇತ್ತು. ಸೊ ಇದು ಪ್ಲೇಟ್ಸ್ ಏನಕ್ಕೆ ಇಟ್ಕೊಂಡಿದ್ದೀನಿ ಕೆಳಗಡೆ ಅಂದರೆ, ಯಾರಾದರೂ ಒಂದು ಐದಾರು ಜನ ಬಂದುಬಿಟ್ರೆ ಎಲ್ಲರಿಗೂ ಒಂದೇ ಥರ ಪ್ಲೇಟ್ ಕೊಡೋಣ ಅಂತ ಇಟ್ಕೊಂಡಿದ್ದೀನಿ. ನಾನು ನಿಮ್ಗೆ ಯಾವಾಗಲೂ ಹೇಳೋ ಹಾಗೆ ಜಾಸ್ತಿ ಪಾತ್ರೆ ನಾನು ತೊಗೊಂಡೇ ಇಲ್ಲ, ಜಾಸ್ತಿ ಬಳಸಿಲ್ಲ. ಎಷ್ಟು ಅಳತೆ ಬೇಕು ಅಷ್ಟೇ ಬಳಸ್ಕೊಂಡಿರೋದು ಅಡುಗೆ ಮನೆಯಲ್ಲಿ. ಸೊ ಇದು ಎಕ್ಸ್ಟ್ರಾ ಪ್ಲೇಟ್ಗಳು ಒಂದು ಇಷ್ಟು ಮಡಗಿರ್ತೀನಿ. ಇದು ಇಡ್ಲಿ ಪ್ಲೇಟ್ಗೂ ಆಗುತ್ತೆ, ಮತ್ತು ಯಾರಾದರೂ ಬಂದರೆ ಸ್ನ್ಯಾಕ್ಸ್ ಅಥವಾ ಪಲ್ಯ ಏನಾದರೂ ಹಾಕ್ಕೊಡೋಕ್ಕಾಗುತ್ತೆ, ಹಪ್ಪಳ ಸಂಡಿಗೆ ಏನಾದರೂ ಊಟಕ್ಕೆ ಬಡಿಸಿದಾಗ ಹಾಕ್ಕೊಡೋಕ್ಕಾಗತ್ತೆ ಅಂತ ಸ್ಟೀಲ್ ಪ್ಲೇಟ್ಗಳನ್ನ ಇಟ್ಕೊಂಡಿದ್ದೀನಿ. ಅದರಿಂದ ಅಡುಗೆ ಮನೆಯಲ್ಲೇ ಇಟ್ಕೊಂಡಿದ್ದೆ, ಅಡುಗೆ ಮನೆ ಸರ್ಜದ ಮೇಲೆ ಇಟ್ಕೊಂಡಿದ್ದೆ. ಇಡ್ಲಿ ಮಾಡು ತುಂಬ ದಿನ ಆಗಿತ್ತಲ್ವ, ಸೊ ಮಾಡೇ ಬಿಡೋಣ ಅಂದ್ಕೊಂಡು ಮಾಡಿದೆ. ಇಡ್ಲಿ ಪ್ಲೇಟ್ಸ್ ಎಲ್ಲ ಏನೋ ಕೆಳಗಡೆ ಇಟ್ಕೊಂಡಿದ್ದೆ, ಇಡ್ಲಿ ಸ್ಟ್ಯಾಂಡು ಪ್ಲೇಟೆಲ್ಲ. ಆದರೆ ತಪ್ಪಲೆನೇ ಇಟ್ಕೊಂಡಿಲ್ಲ ನಾನು ಕೆಳಗಡೆ. ಈ ಥರ ತಪ್ಪಲೆ ನನ್ನ ಹತ್ರನೂ ಸೇಮ್ ಇದೆ, ಆದರೆ ಅಟ್ಟದ ಮೇಲೆ ಇಟ್ಬಿಟ್ಟಿದ್ದೀನಿ. ಬಚ್ಚಲು ಮನೇಲಿ ಅಟ್ಟ ಮಾಡಿಸ್ಕೊಂಡಿದ್ದೀವಲ್ವ, ಅಲ್ಲಿ ಇಟ್ಬಿಟ್ಟಿದ್ದೀನಿ. ಆಗ ಅನಿ ಮನೆಗೆ ಹೇಳಿ ಕಳಿಸ್ದೆ, ಸ್ವಲ್ಪ ತಪ್ಪಲೆ ಇಸ್ಕೊಂಡು ಬಾ ಅಂತ ಶಾರುಗೆ. ಅವಳು ಈಸ್ಕೊಂಡು ಬದಲು ಸದ್ಯಕ್ಕೆ ಅವಳು ಕೆಳಗಡೆ ಇಟ್ಕೊಂಡಿದ್ದಾಳೆ. ಅವ್ರ ಮನೆಯಲ್ಲಿ ಅವಾಗ ಅವಾಗ ನೆಂಟರು ಬರ್ತಿರ್ತಾರೆ, ಅದಕ್ಕೆ ದಪ್ಪ ತಪ್ಪಲೆ ಎಲ್ಲ ಕೆಳಗಡೆ ಇಟ್ಕೊಂಡಿದ್ದಾಳೆ. ನಾನು ಇಟ್ಕೊಂಡಿದ್ದೀನಿ ಒಂದೆರಡು, ಅದೇ ಬೋಸಿಗಳ ಥರ ಇದೆ. ಈ ಇಡ್ಲಿ ಸ್ಟ್ಯಾಂಡ್ ಹಿಡಿಸ್ತಿರ್ಲಿಲ್ಲ, ಅದಕ್ಕೆ ತಪ್ಪಲೆ ಹಿಸ್ ತರಿಸ್ದೆ. ಇಲ್ಲಿ ನೋಡಿ, ಒಂದು 10 ನಿಮಿಷಕ್ಕೆಲ್ಲ ಬೆಂದ್ಬಿಡ್ತು ಇಡ್ಲಿ. ಆದರೆ ನಿಮಗೆ ನಾನು ವೀಡಿಯೋ ಮಾಡ್ಕೊಂಡು ತೋರಿಸ್ಲಿಲ್ಲ, ನಾನು ನೀರು ಸ್ವಲ್ಪ ಹಾಕ್ಬಿಟ್ಟಿದ್ದೆ ಅಲ್ವಾ, ತಪ್ಪಲೆ ಎಲ್ಲ ಸೀದೋಗಿದೆ. ಅಂದರೆ ತುಂಬ ದಿನ ಆಗಿತ್ತು ಇಡ್ಲಿ ಮಾಡಿ. ಅದರಿಂದ ಅಂದರೆ ಇಡ್ಲಿ ನಾನು ಯಾವಾಗಲೂ ಕುಕ್ಕರ್ನಲ್ಲೇ ಮಾಡೋದು, ಇಡ್ಲಿ ಕುಕ್ಕರ್ನಲ್ಲಿ ಅಥವಾ ಇಡ್ಲಿ ತಪ್ಪಲೆ ಅಂದರೆ ಮಾಮೂಲಿ ಸಣ್ಣ ಇಡ್ಲಿ ತಪ್ಪಲೆ ಬರುತ್ತಲ್ವ, ಅದರಲ್ಲಿ ಮಾಡ್ತೀನಿ. ಸೊ ಅದರಲ್ಲಿ ಸ್ವಲ್ಪ ನೀರು ಕಡಿಮೆ ಆದರೂ ಗೊತ್ತಾಗುತ್ತೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಬಹುದು. ಇದಕ್ಕೇನಂತ ಹೇಳಿದ್ರೆ ನೀರು ಸ್ವಲ್ಪ ಜಾಸ್ತಿ ಆದರೆ ಕೊನೆ ಪ್ಲೇಟ್ ಇಡ್ಲಿ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಇವಾಗ ಸೀದೋಗಿರೋದಕ್ಕೆ ನಾನು ನೆಕ್ಸ್ಟು ಒಬ್ಬೆ ಇಡುವಾಗ ನೀರು ಸ್ವಲ್ಪ ಜಾಸ್ತಿ ಹಾಕಿದೆ. ಕೊನೆಗೂ ಕೊನೆ ಇಡ್ಲಿ ಎಲ್ಲ ವೇಸ್ಟ್ ಆಯಿತು, ಎಲ್ಲ ನೀರೆಲ್ಲ ಒಳಗಡೆ ಬಂದುಬಿಟ್ಟಿತ್ತು.
ಒಂದೊಂದು ಸಲ ಹಾಗೇನೆ ನಾವು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಎಲ್ಲ ಗೊತ್ತಿದ್ರೂ ಸಹ ಹೀಗೆ ಅಡುಗೆ ಮಾಡುವಾಗ ಮುಗ್ಗರ್ಸಿರ್ತೀವಿ. ಈಗ ಒಂದು ಬೋಸಿನಲ್ಲಿ ನೀರು ಹಾಕ್ಕೊಂಡು, ಬಿಸಿ ಇತ್ತಲ್ವ ಇಡ್ಲಿ, ಎತ್ತೋದಕ್ಕೆ ಆಗಲ್ಲ ಅಂತ ಎಲ್ಲ ಪ್ಲೇಟ್ ಕೆಳಗಡೆ ನೀರು ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀರು ಹಾಕ್ಕೊಳ್ಳೋದ್ರಿಂದ ಇಡ್ಲಿಗಳು ಬೇಗ ಬರುತ್ತೆ. ಅವಾಗ ತಾನೇ ನಾನು ತುಪ್ಪವನ್ನು ಮಾಡ್ಕೊಂಡಿದ್ದೆ. ಸೊ ನನ್ನ ಎಣ್ಣೆ ಬದಲು ತುಪ್ಪವನ್ನೇ ಯೂಸ್ ಮಾಡ್ತಾಯಿದ್ದೀನಿ ಎಲ್ಲದಕ್ಕೂ, ಇಡ್ಲಿ, ದೋಸೆ ಮತ್ತು ಚಪಾತಿ ಎಲ್ಲದಕ್ಕೂ. ಆದರೆ ಈ ವಿಡಿಯೋ ಎಡಿಟ್ ಮಾಡುವಷ್ಟರಲ್ಲಿ ತುಪ್ಪ ಖಾಲಿಯಾಗಿದೆ. ತುಪ್ಪ ಖಾಲಿಯಾಗೋವರೆಗೂ ಈ ವಿಡಿಯೋ ಎಡಿಟ್ ಮಾಡೋದಕ್ಕಾಗೇ ಇಲ್ಲ ನನಗೆ. ಇಲ್ಲಿ ನೋಡಿ, ನಾನು ನಿಮ್ಗೆ ಮೊದಲೇ ಹೇಳ್ದಾಗೆ ಕೆಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಎಡ್ಕೊಳ್ಳೋದ್ರಿಂದ ಬೇಗ ಬರುತ್ತೆ, ಬೇಗ ಆರಿರುತ್ತೆ, ಬೇಗ ಬರುತ್ತೆ. ಬಿಸಿ ಬಿಸಿ ಇಡ್ಲಿ ಸಖತ್ತಾಗಿರುತ್ತೆ. ನಾನು ಕುಂಬಳಕಾಯಿ ಪಲ್ಯ ಮಾಡಲಿಲ್ಲ ಅಲ್ವಾ, ಏನು ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ನಾನು ಕಾಳೇನು ನೆನೆ ಹಾಕ್ಕೊಂಡಿರಲಿಲ್ಲ. ಗೊಜ್ಜು ಮಾಡೋದು ಏನಾದರೂ ಐಡಿಯಾ ಇದ್ದಿದ್ರೆ ಕಾಳೇನಾದರೂ ನೆನೆ ಹಾಕ್ಕೊತಿದ್ದೆ. ನನಗೆ ಐಡಿಯಾ ಇರಲಿಲ್ಲ ಅಲ್ವಾ, ಕುಂಬಳಕಾಯಿ ಪಲ್ಯ ಮಾಡಬೇಕಂತ ಅಂದ್ಕೊಂಡಿದ್ದು. ಅದಕ್ಕೇ ನಾನು ಕಾಳು ಹಾಕ್ದಂತೆ ಹಾಗೇ ತರಕಾರಿ ಎಲ್ಲ ಹಾಕಿ ಗೊಜ್ಜು ಮಾಡಿದೆ. ಆದರೆ ಶಾರು ಹೋಗೋಷ್ಟ್ರಲ್ಲಿ ನನಗೆ ಗೊಜ್ಜು ಮಾಡೋದಕ್ಕಾಗಲಿಲ್ಲ. ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ ಅಲ್ವಾ ನೆನ್ನೆ. ಸೊ ಅದೇ ಮೊಳಕೆ ಕಾಳು ಸಾಂಬಾರಿಗೆ ಅವಳಿಗೆ ಕಾನ್ವೆಂಟ್ಗೆ ಇಡ್ಲಿನ ಹಾಕ್ಕೊಡ್ತಾ ಇದ್ದೀನಿ. 2 ಇಡ್ಲಿ ಹಾಕಿದ್ದೀನಿ. ಅವಳು ಇಡ್ಲಿನೇ ಇಷ್ಟಪಟ್ಟು ತಿಂದೇ ಇದ್ದವಳು ಈ ಥರ ತಟ್ಟೆ ಇಡ್ಲಿ ಮಾಡ್ಕೊಂಡಿದ್ದಕ್ಕೆ ತುಂಬ ಇಷ್ಟಪಟ್ಟು ತಿನ್ಕೊಂಡ್ಳು. ಗೊಜ್ಜಿಗೆಲ್ಲ ಕಾಯಿ ಎಲ್ಲ ತುರ್ಕೊಟ್ಟಿದ್ದಾಳೆ ಶಾರುನೇ, ಆಮೇಲೆ ಮಾಡ್ಕೊತೀನಿ. ಮೊದಲು ಶಾರಿಗೆ ನೆನ್ನೆ ಸಾಂಬಾರನ್ನೇ ಹಾಕಿ ಕಳಿಸ್ದೆ. ಇವಾಗ ನೋಡಿ ಸಾಂಬಾರು ರೆಡಿಯಾಗಿದೆ. ಅಂದರೆ ಗೊಜ್ಜೆ ಮಾಡ್ಕೊಂಡಿದ್ದೀನಿ. ಆದರೆ ಶಾರು ಹೋಗುವಷ್ಟರಲ್ಲಿ ನನಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಷ್ಟೇ. ಸದ್ಯಕ್ಕೆ ನಿನ್ನೆ ಸಾಂಬಾರು ಇದ್ದಿದ್ದಕ್ಕೆ ಹಾಕಿ ಕಳಿಸ್ದೆ. ಇನ್ನು ಸ್ವಲ್ಪ ಗೋರಿಕಾಯಿ ಅದು ಇದು ತರಕಾರಿ ಇತ್ತಲ್ವ, ಸೊ ಎಲ್ಲವನ್ನು ಹಾಕಿ ಗೊಜ್ಜು ಮಾಡಿದ್ದೆ. ಇವತ್ತು ಪಕ್ಕದ ಬೀದಿಯಲ್ಲಿ ಗಣಪತಿಯನ್ನು ಬಿಡ್ತಿದ್ದಾರೆ. ಈ ವಿಡಿಯೋ ಕೂಡ ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ನಮ್ಮೂರಿನಲ್ಲಿ ಮೇನ್ ಗಣಪತಿಗಳಿದೆ ಒಂದೆರಡು. ಅದು ಅಂದರೆ ಎಲ್ಲ ಕಡೆ ಊರು ಅಂದಮೇಲೆ ಎರಡು ಪಾರ್ಟಿ ಇರುತ್ತಲ್ವ, ಎರಡು ಪಾರ್ಟಿ ಅಂತಲ್ಲ, ಇದು ಊರೊಳಗಡೆ ಒಂದು ಕೂರಿಸಿದ್ದಾರೆ, ಮತ್ತು ಬೋರೆ ಅಂತಿದೆ ಅಲ್ಲೊಂದು ಕೂರಿಸಿದ್ದಾರೆ. ಮೊದಲು ಅವ್ರು ಬಿಡಲಿ, ಮೊದಲು ಇವ್ರು ಬಿಡಲಿ ಅಂತ ಇನ್ನೂ ಬಿಡ್ತಾನೇ ಇಲ್ಲ. ಇಲ್ಲಿ ಗಣಪತಿ ಬಿಡ್ತಿದ್ರಲ್ವ, ನಾನು ಪೂಜೆ ಮಾಡಿಸೋದಕ್ಕಾಗಲಿಲ್ಲ, ಯಾಕಂದರೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ನಾನು ಸ್ನಾನ ಮಾಡಿರಲಿಲ್ಲ. ಸ್ವಲ್ಪ ಪ್ರಸಾದ ಕೊಟ್ಟರು, ಬಾತ್ ಮಾಡಿಸಿದ್ರು. ಅದು ಯಾರ್ಯಾರು ಪೂಜೆ ಮಾಡಿಸ್ತಾರೆ ಎಲ್ಲರಿಗೂ ಕೊಡ್ತಾರೆ. ಆಮೇಲೆ ಗಣಪತಿ ಬಿಡೋದಕ್ಕೆ ಹೋಗ್ತಾರಲ್ವ, ಅಲ್ಲೂ ಕೊಡ್ತಾರೆ. ಇದು ವಿಜಯಕ್ಕನ ಮನೆ. ಅವ್ರ ಮನೇಲಿ ಇವಾಗ ಒಂದು ಗುಬ್ಬಿ ಸಾಕಿದ್ದಾರೆ, ಅದು ನಾಯಿ ಮರಿ ಹೆಸರು ಗುಬ್ಬಿ ಅಂತ. ಇಲ್ಲಿ ಕತ್ಲೆ ನೋಡಿದ್ರೆ ನಿಮಗೆ ರಾತ್ರಿ ಅನ್ನಿಸ್ತದೆ, ಇದು ಬೆಳಗ್ಗೆ ಬೆಳಗ್ಗೆ 5:30 ಆಗಿದೆ ಇವಾಗ. ಇವರೆಲ್ಲ 5:30ಗೆ ಟ್ಯೂಷನಿಗೆ ಬಂದಿದ್ದಾರೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ ಅಲ್ವಾ, ಎಕ್ಸಾಮ್ ಇದ್ದಾಗ ನಾನು ಬೆಳಗ್ಗೆ ಟೈಮ್ ಕೂಡ ಟ್ಯೂಷನ್ ಮಾಡಿಕೊಡ್ತೀನಿ. ಅವ್ರ ಜೊತೆಗೆ ಕುತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ತಿಂಡಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಅಡುಗೆ ಮನೇಲಿ ರೆಡಿ ಮಾಡ್ಕೊಳ್ಳೋದಿಲ್ಲ, ಇಲ್ಲೇ ಬಂದು ಇವ್ರ ಮಧ್ಯಾಹ್ನ ಕುತ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊತೀನಿ. The distance between the center of a circle and point on the circle is called?
Is called radius.
Center of the circle is a dash.
ಇಷ್ಟು ಬೇಗ ಮರ್ತ್ಕೊಂಡ. Radius of the circle is represented by the line segment dash.
Diameter.
Radius of the circle is a dash.
2.5 centimeter.
ಯಾಕ್ರೋ late? 5:30ಗೆ ಬರ್ತೀನಿ ಅಂದರೆ? ನಿಮ್ಮಮ್ಮ ಇದ್ದಿದ್ದು ಲೇಟಾ? ನೋಡ್ದೆ, ಯಾಕೋ ಲೇಟು? 5:30ಗೆ ಬರ್ತೀನಂದೆ. ಹಾಂ, ಏನು? ನನ್ನ ಫೋನಾ? ಹಾಂ, ಕೊಟ್ಟೆ. ಸರಿ ಸರಿ, ಓದ್ಕೊಳ್ಳಿ ಇವಾಗ, ಟೈಮ್ ವೇಸ್ಟ್ ಮಾಡಬೇಡಿ. ಯಾಕೆ ಸರ್ ಇನ್ನೂ ನಿದ್ದೆ ಹೋಗಿಲ್ವಾ? ತೆಗ್ದು ಓದಿ ಕುತ್ಕೋ, ಚಾಪೆ ಮೇಲೆ ಬೇಕಾ ಚಳಿ. ಏಕೆ? ಓಹೋ, ನಿನ್ನೆ ಗಣಪತಿ ಬಿಟ್ರು ಅಂತ ಕಾಲು ಉಳುಕ್ತಾ. ಇಲ್ಲೆಲ್ಲ ಕುಣಿತಿದ್ರಿ ಅಲ್ವಾ? ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಿದ್ದೆ, ನಾನು ಹೊರಗಡೆ ಬರೋಕ್ಕಾಗಲ್ಲ. ಸರಿ ಆಯಿತು, ಓದಿ.
ಒಬ್ಬೊಬ್ಬರು ಒಂದೊಂದು ಟೈಮ್ ಬಂದು ಬಂದು ಕೂತ್ಕೊಂಡ್ರು, ಕೊನೆಗೆಲ್ಲರೂ ಬಂದರು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಫಿನಿಶ್ಡ್ ಆಯ್ತಾ? ಕರೆಕ್ಷನ್ ಮಾಡ್ಕೊಳ್ಳಿ.
ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.